ಹಾಯ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ಲೈಫ್ ಚೆನ್ನಾಗಿದೆ ಅಲ್ವಾ? ಖುಷಿಯಾಗಿದ್ದೀರಾ ಅಲ್ವಾ? ಊಟ ಮಾಡಿದ್ರಾ? ನಿದ್ದೆ ಮಾಡಿದ್ರಾ? ಸೊ ಇದೆಲ್ಲ ಕ್ವೆಶನ್ಸ್ ಯಾವಾಗಾದರೂ ನಿಮ್ಮ ಯೂನಿವರ್ಸ್ಗೆ ಕೇಳಿದ್ದೀರಾ? ಸ್ಟ್ರೇಂಜ್ ಅನಿಸುತ್ತೆ ಅಲ್ವಾ? ಯೂನಿವರ್ಸ್, ನಾವು ನಂಬಿರುವಂಥ ದೇವರು, ಅವ್ರಿಗೆ ಏನಾಗುತ್ತೆ? ದೇವ್ರವರು ಆಬ್ವಿಯಸ್ಲಿ ಆರಾಮಾಗೇ ಇರ್ತಾರೆ. ಅವರಿಗೆ ಆರಾಮಿದೆಯಾ, ಚೆನ್ನಾಗಿದೆಯಾ, ಊಟ ಆಯಿತಾ, ನಿದ್ದೆ ಆಯಿತಾ ಅಂತ ಕೇಳಿ ಏನು ಪ್ರಯೋಜನ ಅನಿಸ್ತಿರ್ಬೋದು ಅಲ್ವಾ? ಇವತ್ತಿನ ವಿಡಿಯೋದಲ್ಲಿ ಯೂನಿವರ್ಸ್ ಬಗ್ಗೆ ನಿಮಗೆ ಇದ್ದಂತಹ ಪರ್ಸ್ಪೆಕ್ಟಿವ್ ಕಂಪ್ಲೀಟಾಗಿ ಪಾಸಿಟಿವ್ಲಿ ಚೇಂಜ್ ಆಗುತ್ತೆ. ಜೊತೆಗೆ ಅಫ್ಕೋರ್ಸ್ ಮ್ಯಾನಿಫೆಸ್ಟೇಷನ್ ಅಂತೂ ಚೆನ್ನಾಗಿ ಆಗೇ ಆಗುತ್ತೆ. ಜೊತೆಗೆ ಅದೆಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಮ ಮನಸ್ಸಿಗೆ, ನಿಮ್ಮ ಸೋಲ್ಗೆ ಬೇಕಾಗಿರುವಂಥ ವಿಶೇಷವಾದ ಗಿಫ್ಟ್ ಕೂಡ ಸಿಗುತ್ತೆ. ಸೊ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನಾನು Sanjana, I am a healer, certified chakra healer, ಜೊತೆಗೆ ಮೈಂಡ್ಸೆಟ್ ಕೋಚ್. ನಿಮ್ಮೆಲ್ಲರಿಗೂ Believe Achieve T V Kannada YouTube ಚಾನೆಲ್ಗೆ ಪ್ರೀತಿಯ ಸ್ವಾಗತ. ನಿಮ್ಮೆಲ್ಲರ ಪ್ರೀತಿಗೆ, ಕಾನ್ಸ್ಟೆಂಟ್ ಸಪೋರ್ಟ್ಗೆ ತುಂಬ thanks. ಇನ್ನು ಯಾರು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರಾ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲೈಕನ್ ಕೂಡ ಪ್ರೆಸ್ ಮಾಡಿ. ಸೊ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. Let's get started. ಸರಿ, ನಿಮ್ಮೆಲ್ಲರಿಗೂ ಯೂನಿವರ್ಸ್ ಹತ್ರ ಅಥವಾ ನೀವು ನಂಬಿರುವ ದೇವ್ರ ಹತ್ರ ಮಾತಾಡುವಂಥ ಅಭ್ಯಾಸ ಇದೆಯಾ? ಸೊ ಏನು ಮಾತಾಡ್ತೀರಾ? The moment ನೀವು ಯೂನಿವರ್ಸ್ನ ಫೋಟೋ ಇರ್ಬೋದು, ನಿಮ್ಮ ದೇವ್ರ ಫೋಟೋ ನೋಡಿದ ತಕ್ಷಣ ನೆನೆಸ್ಕೊಂಡಾಗ ಏನು ಮಾತಾಡ್ತಾ ಇರ್ತೀರಾ? ಯಾಕೆ ಇನ್ನೂ ಇಷ್ಟು ದಿವಸ ಆಯಿತು, ಬೇಡ್ಕೊಂಡು ಇಷ್ಟು ದಿವಸ ಆಯಿತು, ಇಷ್ಟು ವರ್ಷದಿಂದ ಕಾಯ್ತಾ ಇದ್ದೀನಿ, ಯಾಕೆ ಇನ್ನೂ ನನ್ನ ವಿಶ್ ಫುಲ್ಫಿಲ್ ಆಗಲಿಲ್ಲ? ನನ್ನ ಲೈಫ್ ಯಾಕೆ ಬೇರೆಯವ್ರ ಥರ ಇಲ್ಲ? ಬೇರೆಯವ್ರ ಲೈಫ್ ಎಷ್ಟು ಚೆನ್ನಾಗಿದೆ, ನನ್ನ ಲೈಫ್ ಯಾಕೆ ಹೀಗಿದೆ? ನನ್ನ ಲೈಫಲ್ಲೇ ಯಾಕೆ ಈ ಥರ ಕಷ್ಟ, ಬೇರೆಯವ್ರ ಲೈಫಲ್ಲೇ ಯಾಕೆ ಈಸಿ ಆಗಿದೆ? ಬೇರೆಯವ್ರು ಎಷ್ಟು ಖುಷಿಯಾಗಿದ್ದಾರೆ, ನಾನು ಯಾಕೆ ಹೀಗೆ? ಅಥವಾ ಇನ್ನು ಎಕ್ಸ್ಟ್ರೀಮ್ ಕೇಸಸಲ್ಲಿ ನೀವು ಬೇಡ್ಕೊಂಡು ಬೇಡ್ಕೊಂಡು ಬೇಜಾರಾದಾಗ ಏನಂತೀರ? ದೇವ್ರೇ ಅಥವಾ ಯೂನಿವರ್ಸ್, ನಿಜವಾಗ್ಲೂ ನೀನಿದ್ದೀಯಾ? ನಾನು ಹೇಳೋದು ನಿನಗೆ ಕೇಳ್ತಾ ಇದೀಯಾ? ಸೊ ನಿನ್ಗೆ ಯಾಕೆ ಇಷ್ಟು ಟೆಸ್ಟ್ ಮಾಡ್ತಾ ಇದ್ದೀಯಾ ಅಲ್ವಾ? ಸೊ ಇನ್ನು ಬೆಳಗ್ಗೆ ಎದ್ದ ತಕ್ಷಣ ಎಲ್ಲರಿಗೂ ದೇವ್ರ ಫೋಟೋ ನೋಡಿ ಬೆಳಗ್ಗೆಯನ್ನು ಸ್ಟಾರ್ಟ್ ಮಾಡುವಂಥ ಅಭ್ಯಾಸ ಇರುತ್ತೆ. ಸೊ ಆವಾಗಲೂ ಏನಂತೀವಿ, the moment ದೇವ್ರನ್ನ ನೋಡಿದ ತಕ್ಷಣ ಸಾಕು, ದೇವ್ರೇ ದೇವ್ರೇ ಇವತ್ತಿನ ದಿನ ಚೆನ್ನಾಗಿಲ್ಲಪ್ಪ, ಇವತ್ತಿನ ದಿನದಲ್ಲಿ ಏನೇನು ಕೆಲಸ ಇದೆ ಅದೆಲ್ಲ ಈಸಿ ಆಗಲಿ, ಎಕ್ಸಾಮ್ ಚೆನ್ನಾಗಾಗಲಿ, ಇಂಪಾರ್ಟೆಂಟ್ ಆದ ಮೀಟಿಂಗ್ ಇದೆ, ಆ ಮೀಟಿಂಗಲ್ಲಿ ನಂಗೆ ಒಳ್ಳೇದೇ ಆಗಲಿ, ಈ ಪ್ರಾಜೆಕ್ಟ್ ಸಿಗಲಿ, ಅದು ಸಿಗಲಿ, ಇದು ಸಿಗಲಿ. The moment ನೀವು ಯೂನಿವರ್ಸ್ ಜೊತೆ ಕಾನ್ವರ್ಸೇಷನ್ ಸ್ಟಾರ್ಟ್ ಮಾಡಿದಾಗ ಸಾಕು, ಬೇಕು ಬೇಕು, ಅದು ಕೊಡು, ಇದು ಕೊಡು, ಹಾಗೆ ಮಾಡು, ಹೀಗೆ ಮಾಡು, ಹಂಗಾಗಬಾರ್ದು, ಹಿಂಗಾಗಬಾರ್ದು, ಲಿಸ್ಟ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ ಅಲ್ವಾ? ಆ ಕಂಟಿನ್ಯೂ ಆಗ್ತಾ ಹೋಗುತ್ತೆ, ಎಲ್ಲೂ ಕೂಡ ಅದು ಸ್ಟಾಪೇ ಆಗಲ್ಲ, ಹೌದಾ?
ನಮ್ಮೆಲ್ಲರ ಜೀವನದಲ್ಲಿ ಒಬ್ಬರು ವ್ಯಕ್ತಿ ಇದ್ದಾರೆ. ಸೊ ಆ ವ್ಯಕ್ತಿ ನಾವು ಅವರಿಗೆ ಎಷ್ಟೇ ಜಡ್ಜ್ ಮಾಡಲಿ, ಎಷ್ಟೇ ಬೈಲಿ, ಎಷ್ಟೇ ಇಗ್ನೋರ್ ಮಾಡಲಿ, ಅವ್ರು ಮಾತ್ರ ನಮ್ಮ ಪ್ರೀತಿಗೋಸ್ಕರ ಕಾಯ್ತಾ ಇರ್ತಾರೆ, ಒಂದು ಥ್ಯಾಂಕ್ಸಿಗೋಸ್ಕರ ಕಾಯ್ತಾ ಇರ್ತಾರೆ. ನಾವು ಎಷ್ಟೇ ಅವರನ್ನು ಇಗ್ನೋರ್ ಮಾಡಿದರೂ ಅವ್ರ ಮನಸ್ಸಿನಲ್ಲಿ ಒಂದು ನಂಬಿಕೆ ಇರುತ್ತೆ, ಇವತ್ತು ಅಥವಾ ನಾಳೆ ಇವ್ರು ಬಂದೇ ಬರ್ತಾರೆ, ನನ್ನ ಹತ್ರ ಪ್ರೀತಿಯಿಂದ ಮಾತಾಡಿಯೇ ಮಾತಾಡ್ತಾರೆ ಅಂತ. ಸೊ ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ನಿಮ್ಮ ನಮ್ಮೆಲ್ಲರ ಪ್ರೀತಿಯ UNIVERSE ಅಥವಾ ನಾವು ನಂಬಿರುವಂತಹ ಪಾಸಿಟಿವ್ ಎನರ್ಜಿ ದೇವರು. Don't you think universe ನಮ್ಮ ಪ್ರೀತಿಗೋಸ್ಕರ ಕಾಯ್ತಾ ಇರುತ್ತೆ ಅಂತ? ಎವ್ರಿ ಟೈಮ್ ಕಂಪ್ಲೇಂಟ್ ಮಾಡ್ತಾ ಇರಬೇಕಾದ್ರೆ ಲೈಫಲ್ಲಿ ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಅದು ವರ್ಕ್ ಆಗ್ತಾ ಇಲ್ಲ, ಇದು ವರ್ಕ್ ಆಗ್ತಾ ಇಲ್ಲ ಅಂತ ಹೇಳೋಗಿಂತ ಮುಂಚೆ ಜಸ್ಟ್ ನೆನಪು ಮಾಡ್ಕೊಳ್ಳಿ, ಹತ್ತು ವರ್ಷದ ಹಿಂದೆ ನಿಮ್ಮ ಲೈಫ್ ಹೆಂಗಿತ್ತು, ಈಗ ಹೆಂಗಿದೆ. ಹತ್ತು ವರ್ಷ ಬೇಡ, ಐದು ವರ್ಷದ ಹಿಂದೆ ನಿಮ್ಮ ಲೈಫ್ ಹೆಂಗಿತ್ತು, ಈಗ ಹೆಂಗಿದೆ ಅಂತ. ಎಷ್ಟೋ ವಿಷಯಗಳು ನಿಮ್ಮ ಡ್ರೀಮ್ ಆಗಿತ್ತು, ಅದೆಲ್ಲ ಫುಲ್ಫಿಲ್ ಆಗಿ ಎಲ್ಲೋ ಒಂದು ಕಡೆ ಆಗ ಕಂಡಂಥ ಡ್ರೀಮ್ ಲೈಫ್ ಈಗ ಅನುಭವಿಸ್ತಾ ಇದ್ದೀರಾ ಅಲ್ವಾ? ಒಂದು ಕಾಲದಲ್ಲಿ ಜಾಬ್ ಸಿಕ್ಕಿದ್ರೆ ಸಾಕಪ್ಪ ಅಂತ ಇರೋರು ಈಗ ಅದೇ ಜಾಬಲ್ಲೇ ಇದ್ದೀರಾ, ಒಳ್ಳೆಯ ಸ್ಯಾಲ್ರಿ ಕೂಡ ಬರ್ತಾ ಇದೆ ಅಲ್ವಾ? ಸ್ಟಿಲ್ ನಮಗೆ ಆಗ ಬೇಕಾಗಿರೋದು ಈಗ ನಮಗೆ ಸಿಕ್ಕಿದಾಗಲೂ ಕೂಡ ಆ ಗ್ರ್ಯಾಟಿಟ್ಯೂಡ್ ಯಾಕಿಲ್ಲ? ನಮ್ಗೆ ಬೇಕಾಗಿರೋದು ಸಿಕ್ಕಿದಾಗ ಆ ಗ್ರ್ಯಾಟಿಟ್ಯೂಡ್ ಬರೀ ಒಂದೆರಡು ದಿವಸಕ್ಕೆ ಅಷ್ಟೇ ಸೀಮಿತ ಯಾಕಿರುತ್ತೆ? ಕಾನ್ಸ್ಟೆಂಟಾಗಿ ಕಂಟಿನ್ಯೂಸ್ ಆಗಿ ಯಾಕೆ ನಾವು ಗ್ರೇಟ್ಫುಲ್ ಆಗಿರಲಿಕ್ಕೆ ಸಾಧ್ಯ ಇಲ್ವಾ? ಜಸ್ಟ್ ನೆನ್ಪು ಮಾಡಿ, ಇಲ್ಲಿಗೆ ಲೈಫ್ ಮುಗೀತು, ಇನ್ನು ಮುಂದೆ ಏನೂ ಇಲ್ಲ ಅಂತ ಅಂದಾಗ, ಕಂಪ್ಲೀಟಾಗಿ ಎಂಟೈರ್ ವರ್ಲ್ಡ್ ಶ್ಯಾಟರ್ ಆದಾಗ ಯಾರು ನಿಮಗೆ ಹೆಲ್ಪ್ ಮಾಡಿದ್ದು? ಯಾರು ನಿಮಗೆ ಆ ಕಷ್ಟದಿಂದ ಹೊರಗಡೆ ತಂದಿದ್ದು? ಎಷ್ಟೋ ಮೊಮೆಂಟಲ್ಲಿ ನಮ್ಮ ಫ್ಯಾಮಿಲಿ ಮೆಂಬರ್ಸಿಗೂ ಹೇಳ್ಕೊಳ್ದೆ ಇರುವಂತಹ ಬೇಜಾರು, ಬಾತ್ರೂಮಲ್ಲಿ ಹೋಗಿ ಅತ್ತಿರೋದಿದೆ ಅಥವಾ ಬೆಡ್ ಸ್ಪ್ರೆಡ್ ಕವರ್ ಮಾಡಿಕೊಂಡು ಅತ್ತಿರೋದಿದೆ. ಸೊ ಇಷ್ಟೆಲ್ಲ ಅತ್ತಾಗ ಆ ಸಮಸ್ಯೆಗೆ ಫ್ಯಾಮಿಲಿ ಜೊತೆನೂ ಶೇರ್ ಮಾಡ್ಕೊಳ್ದೆ ಇರುವಂತಹ ಸಮಸ್ಯೆಗಳಿಗೆ, ಮನಸ್ಸಿನ ಹರ್ಟ್ಗೆ ಯಾರು ಸಮಾಧಾನ ಹೇಳಿದ್ದು? ಯಾರು ನಿಮಗೆ ಪರಿಹಾರ ಕೊಟ್ಟಿದ್ದು? ನೀವು ನಂಬಿರುವಂತಹ ದೇವರು ಅಥವಾ UNIVERSE ಅಲ್ವಾ? ಲೈಫಲ್ಲಿ ಸೆಕೆಂಡ್ ಚಾನ್ಸ್ ಕೊಟ್ಟು ಮತ್ತೆ ಮುಂದುವರಿ ಅಂತ ಹೇಳಿರೋದು ಯಾರು? ಅಥವಾ ದಾರಿ ತೋರಿಸಿದವ್ರು ಯಾರು? ನಿಮ್ಮ UNIVERSE ಅಲ್ವಾ? ನೀವೆಷ್ಟೇ ಕಂಪ್ಲೇಂಟ್ ಮಾಡ್ತಾಯಿದ್ರು, ಅನ್ಗ್ರೇಟ್ಫುಲ್ ಆಗಿದ್ರೂ ಕೂಡ ನಿಮ್ಮನ್ನು ಒಂಚೂರು ಜಡ್ಜ್ ಮಾಡದೆ ನಿಮ್ಮ ಜೊತೆಗೆ ಸ್ಟ್ರಾಂಗ್ ಆಗಿ ಲೈಕ್ ಅ ಪಿಲ್ಲರ್ ನಿಂತಿದ್ದು ಯಾರು? ನಿಮ್ಮ UNIVERSE ಅಲ್ವಾ? ಸೊ ಇಷ್ಟೆಲ್ಲ ಮಾಡ್ತಾ ಇರೋ UNIVERSEಗೆ ನಾವು ಮನಸ್ಸಿನಿಂದ thanks ಹೇಳೋದ್ರ ಬದಲಾಗಿ ಇನ್ನೂ ಕೂಡ ನಮ್ಮ ಅಪ್ಲಿಕೇಶನ್ ಏನಿದೆ ಕಂಟಿನ್ಯೂ ಆಗ್ತಾ ಇರುತ್ತೆ. ಒಂದು ಗೋಲ್ ಕಂಪ್ಲೀಟ್ ಆದಮೇಲೆ ಇನ್ನೊಂದು ಗೋಲ್ಗೆ ಜಂಪ್ ಮಾಡ್ತಾ ಇರ್ತೀವಿ. ಎಲ್ಲೋ ಒಂದು ಕಡೆ ಆ ಸ್ಯಾಟಿಸ್ಫ್ಯಾಕ್ಷನ್ ಇರಲಿ ನಮ್ಮಲ್ಲಿ ಇಲ್ಲ ಅಲ್ವಾ? ನೀವೇ ಹೇಳಿ, ನಮ್ಗೆ ಇಷ್ಟೆಲ್ಲ ಪ್ರೀತಿ ಮಾಡ್ತಾ ಇರೋ, ಇಷ್ಟೆಲ್ಲ ಕಾಳಜಿ ಮಾಡ್ತಾ ಇರೋ UNIVERSE ಜೊತೆ ಹೀಗೆಲ್ಲ ನಡ್ಕೊಳ್ತೀವಲ್ಲ, ಸರಿನಾ?
ನಮ್ಮಿಂದ ತಪ್ಪಾಗಿದೆ ಅಲ್ವಾ? ಸೊ ಹಾಗಾದರೆ ಅದನ್ನು ಸರಿ ಹೇಗೆ ಮಾಡೋದು? ಒಂದು ವಿಷಯ ನೆನ್ಪಿಡಿ, UNIVERSE ನಿಮ್ಮ ಬೆಸ್ಟ್ ಫ್ರೆಂಡ್ ಅಂತ ಟ್ರೀಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿ. UNIVERSE ಜೊತೆ ಮಾತಾಡಬೇಕಾದ್ರೂ ಅಷ್ಟೇ, ಬೆಸ್ಟ್ ಫ್ರೆಂಡ್ ಜೊತೆ ನೀವು ಹೆಂಗೆ ಮಾತಾಡ್ತೀರಾ ಹಾಗೆ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಸೊ ನೀವೇನಾದರೂ ನಾನು ಹೇಳಿರುವಂಥ ಸ್ಟೆಪ್ಸ್ ಫಾಲೋ ಮಾಡಿದ್ದೇ ಆದರೆ ನೋಡಿಬೇಕಾದ್ರೆ ಲೈಫಲ್ಲಿ, ಲೈಫ್ನ ಯಾವುದೇ ಮೊಮೆಂಟಲ್ಲೂ ಕೂಡ ನೀವು ಲೋನ್ಲಿ ಅಂತ ಅನಿಸಲ್ಲ. ನಿಮ್ಮ ಜೊತೆ ಒಂದು ಸೂಪರ್ ಪವರ್ ಇದೆ, ಅದು ಯಾವಾಗಲೂ ನಿಮ್ಮನ್ನು ಪ್ರೀತಿಸ್ತಾ ಇರುತ್ತೆ, ಪ್ರೊಟೆಕ್ಟ್ ಮಾಡ್ತಾ ಇರುತ್ತೆ, ಗೈಡ್ ಮಾಡ್ತಾ ಇರುತ್ತೆ ಅನ್ನೋದು ಲೈವ್ ಆಗಿ ನಿಮಗೆ ಫೀಲ್ ಆಗುತ್ತೆ. You literally feel it. ನಿಮ್ಮ UNIVERSEನ ಪ್ರೆಸೆನ್ಸ್ ನಿಮಗೆ ಇನ್ನು ಮುಂದಿಂದ ಫೀಲ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಯಾವುದೇ ವಿಷಯಕ್ಕೂ ಅಷ್ಟೇ ನೀವು ಹೆದರಲ್ಲ, ಬದಲಾಗಿ ಧೈರ್ಯದಿಂದ ಎದುರಿಸ್ತೀರ. ಆ್ಯಂಡ್ ಬರೀ ಎದುರಿಸೋದಷ್ಟೇ ಅಲ್ಲ, ಅದರಿಂದ ಈಸಿಯಾಗಿ ಹೊರಗೂ ಬರ್ತೀರಾ and you will be the winner. So ಹಾಗಾದರೆ ಆ ಸ್ಟೆಪ್ಸ್ ಯಾವುದು ಅಂತ ಅಂದರೆ, ಫಸ್ಟ್ ಸ್ಟೆಪ್, ನಾವೆಲ್ಲರೂ ಟೆಂಪಲ್ಗೆ ಹೋಗ್ತೀವಿ ಅಲ್ವಾ? Temple, mosque, church, gurdwara. So ನಿಮ್ಮ ಫೇತ್ ಅಕಾರ್ಡಿಂಗ್ ನೀವು ಯಾವ ಡಿವೈನ್ ಪ್ಲೇಸ್ಗೆ ಹೋಗ್ತೀರಾ, ಇಷ್ಟು ದಿವಸ ತನಕ ಏನು ಮಾಡ್ತಿದ್ರಿ, ಹಾಗೆ ಮಾಡು, ಹೀಗೆ ಮಾಡು, ಅದು ಮಾಡು, ಇದು ಮಾಡು, ಅದು ಕೊಡು, ಇದು ಕೊಡು, ಬೇಕು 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 ಅಂತ ಕೇಳಿ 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 UNIVERSEಗೆ ಬೋರ್ ಮಾಡಿಸ್ತಿದ್ರಿ. ಬಟ್ ಈ ಸಲ ನೀವೆಲ್ಲರೂ mindfulnessನ ಫಾಲೋ ಮಾಡ್ತೀರಾ ಅಂತ ಅಂದರೆ ನಿಮ್ಮಲ್ಲಿ ಪ್ರತಿಯೊಬ್ಬರೂ ಕೂಡ ಸ್ಪೆಷಲ್ ವ್ಯಕ್ತಿನೇ. ಈ ಸಲ ಟೆಂಪಲ್ಗೆ ಹೋದಾಗ ಜಸ್ಟ್ ಸೇ thanks. ನಿಮ್ಮ ಬೇಡಿಕೆಯನ್ನು ಒಂದು ಸ್ವಲ್ಪ ದಿನ ಪಕ್ಕಕ್ಕಿಡಿ. Because affirmation ಮಾಡೋದು, ಅಫರ್ಮೇಷನ್ ಬರೆಯೋದು, ಸೊ ಇದು ಎಲ್ಲದರಿಂದ ಅನ್ಕಾನ್ಷಿಯಸ್ಲಿ ನೀವು ಸೆಂಡ್ ಮಾಡ್ತಾ ಇರ್ತೀರ UNIVERSEಗೆ ನಿಮ್ಗೆ ಏನು ಬೇಕು ಅಂತ. ಬಟ್ ಈ ಸಲದಿಂದ UNIVERSE ಹತ್ರ ಅಥವಾ ನಿಮ್ಮ ಟೆಂಪಲ್ಗೆ ಹೋದಾಗ ಕೈ ಮುಗ್ದು ಇಷ್ಟು ದಿವಸದ ತನಕ ಏನೇನೆಲ್ಲ ನಿಮಗೆ UNIVERSE ಕೊಟ್ಟಿದೆ ಅಲ್ಲ, thanks ಹೇಳಿ. ಬರೀ thanks ಹೇಳಲಿಕ್ಕೆ ಟೆಂಪಲ್ಗೆ ಹೋಗಿ ನೋಡಿ. ಒಂದು ಸ್ವಲ್ಪ ದಿವಸ ಇದನ್ನು ಫಾಲೋ ಮಾಡಿ. ಹೋದಾಗ, ದೇವಸ್ಥಾನಕ್ಕೆ ಹೋದಾಗ, ಟೆಂಪಲ್ಗೆ ಹೋದಾಗ ಏನೂ ಕೇಳಬೇಡಿ, ಅದು ಬೇಕು ಇದು ಬೇಕು, ಹಂಗೆ ಮಾಡು ಹಿಂಗೆ ಮಾಡು, ಏನೂ ಕೇಳಬೇಡಿ. ಜಸ್ಟ್ ಮನಸ್ಸಿನಿಂದ ಏನೇನೆಲ್ಲ ಲೈಫಲ್ಲಿ ಸಿಕ್ಕಿದೆ ಅಲ್ಲ ಅದಕ್ಕೆ thanks ಹೇಳಿ ನೋಡಿ. ಈ thanks, ಈ ಗ್ರ್ಯಾಟಿಟ್ಯೂಡ್ ನಿಮ್ಮ ಲೈಫಲ್ಲಿ ಏನು ಬದಲಾವಣೆ ತರುತ್ತೆ ಅಂತ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ಬೆಳಗ್ಗೆ ಎದ್ದ ತಕ್ಷಣ ದೇವ್ರ ಫೋಟೋ ನೋಡೋ ಅಭ್ಯಾಸ ನಮ್ಮೆಲ್ಲರಲ್ಲೂ ಇದ್ದೇ ಇರುತ್ತೆ ಅಲ್ವಾ? ಸೊ ನೋಡಿದ ತಕ್ಷಣ ಸ್ಟಾರ್ಟ್ ಮಾಡಬೇಡಿ, ಇವತ್ತಿನ ದಿನ ಹಂಗಿರಲಿ ಹಿಂಗಿರಲಿ ಅಂತ ನಿಮ್ಮ ಲಿಸ್ಟ್ ಅಪ್ಲಿಕೇಶನ್ ಸ್ಟಾರ್ಟ್ ಮಾಡಿಬಿಡ್ಬೇಡಿ. ಇವತ್ತಿಂದ UNIVERSE ನಿಮ್ಮ ಬೆಸ್ಟ್ ಫ್ರೆಂಡ್ ಅಲ್ವಾ? ಬೆಳಗ್ಗೆ ಎದ್ದ ತಕ್ಷಣ UNIVERSE ಹತ್ರ ಅದು ಬೇಕು ಇದು ಬೇಕು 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 ಅಂತ ಕೇಳೋ ಬದಲಾಗಿ ನಿಮ್ಮ UNIVERSE ನಿಮ್ಮ ಬೆಸ್ಟ್ ಫ್ರೆಂಡ್ ಅಲ್ವಾ? ಆ ಬೆಸ್ಟ್ ಫ್ರೆಂಡ್ಗೆ ಗುಡ್ ಮಾರ್ನಿಂಗ್ ವಿಶ್ ಮಾಡಲ್ವಾ? ಸೊ ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ UNIVERSEನ ನೋಡಿ, you just say, dear universe, good morning. ಇವತ್ತಿನ ದಿನ ನಿನಗೆ ತುಂಬ ಚೆನ್ನಾಗಿರಲಿ, ಇವತ್ತಿನ ದಿನದಲ್ಲಿ ನೀನು ತುಂಬ ಖುಷಿಯಾಗಿರೋ ಹಾಗಾಗಲಿ, ನಮ್ಮೆಲ್ಲರನ್ನ ಚೆನ್ನಾಗಿ ನೋಡ್ಕೊಳ್ತೀಯ, thank you so much, ನಿಂಗೆ ತುಂಬ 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 ಇವತ್ತಿನ ದಿನ ಚೆನ್ನಾಗಿರಲಿ ಅಂತ ಹೇಳಿ ನೋಡಿ. Like a best friend wish ಮಾಡಿ ನೋಡಿ.
ನಿಮ್ಮ ಮನಸ್ಸಿಗೆ ಏನು ಅನಿಸುತ್ತೆ ಅಂತ ಹೇಳಿ. Universe ನಿಮ್ಮ ಬೆಸ್ಟ್ ಫ್ರೆಂಡ್ ಅಲ್ವಾ? ಸೊ ಯೂನಿವರ್ಸಿಂದ ಏನೂ ಹೈಡ್ ಮಾಡಬಾರ್ದು ಅಲ್ವಾ? Because ನಮ್ಮ ಬೆಸ್ಟ್ ಫ್ರೆಂಡಿಂದ ನಾವೇನೂ ಹೈಡ್ ಮಾಡಲ್ಲ, ಸೇಮ್ ವೇ. ಸೊ ಪ್ರತಿದಿನ ರಾತ್ರಿ ಮಲಗೋಗಿಂತ ಮುಂಚೆ ಒಂದು ಐದು ಹತ್ತು ನಿಮಿಷ ಆದರೂ ನಿಮ್ಮ Universe ಜೊತೆ ಟೈಮ್ ಸ್ಪೆಂಡ್ ಮಾಡಿ. ಹೇಗೆ? ನೀವು ಐದು ಹತ್ತು ನಿಮಿಷ ನಿಮ್ಮ ಮೀ ಟೈಮಲ್ಲಿ ಕುತ್ಕೊಳ್ಬೋದು. ಕುತ್ಕೊಂಡು ನಿಮ್ಮ Universe ಹತ್ರ ಹೇಳ್ಬೋದು, ಡಿಯರ್ Universe, ಇವತ್ತಿನ ದಿನ ಹಾಗಾಯಿತು ಹೀಗಾಯಿತು, ಓನ್ಲಿ ಪಾಸಿಟಿವ್ ಅಂತ ಅಲ್ಲ, ಏನು ನೆಗೆಟಿವ್ ಆಯಿತು ಅಥವಾ ನಿಮ್ಮ ಮನಸ್ಸಿಗೆ ಏನು ಬೇಜಾರಾಯಿತು, ಏನು ಹರ್ಟ್ ಆಯಿತು, ಲೈಕ್ ಅ ಬೆಸ್ಟ್ ಫ್ರೆಂಡ್ ನೀವು ಮಾತಾಡಲಿಕ್ಕೆ ಸ್ಟಾರ್ಟ್ ಮಾಡಿ. ಇನ್ ಕೇಸ್ ನಿಮಗೆ ಮಾತಾಡಲಿಕ್ಕೆ ಡಿಫಿಕಲ್ಟಿ ಅನಿಸ್ತಾ ಇದ್ದರೆ ಪೆನ್ ಪೇಪರ್ ತೊಗೊಳ್ಳಿ, ಬರೀರಿ. ಲೆಟರ್ ಬರ್ದ ಹಾಗೆ, ಆ್ಯಸ್ if ನಿಮ್ಮ Universe ನಿಮ್ಮ ಜೊತೆಗಿದೆ ಈಗ, ಆ Universe ಹತ್ರ ನೀವು ಶೇರ್ ಮಾಡ್ತಾ ಇದ್ದೀರ ನಿಮ್ಮ ಮನಸ್ಸಿನ ಫೀಲಿಂಗ್ಸ್ನ ಅಂತ ಬರೀರಿ. ಬರೆದು ನೋಡಿ ಅಥವಾ ಮನಸ್ಸಿಂದ ಹೇಳಿ ನೋಡಿ, ನಿಮ್ಮ ಮನಸ್ಸಿಗೆ ಎಷ್ಟು ರಿಲೀಫ್ ಸಿಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ನಿಮ್ಮ ಮನಸ್ಸಿನಲ್ಲಿ ಯಾವುದೋ ಒಂದು ವಿಶ್ ಇದೆ, ಅದನ್ನು ಮ್ಯಾನಿಫೆಸ್ಟ್ ಮಾಡಲಿಕ್ಕೆ ಭಾಳ ಕಷ್ಟಪಡ್ತಾ ಇದ್ದೀರಾ, ಸ್ಟ್ರಗಲ್ ಮಾಡ್ತಾ ಇದ್ದೀರಾ ಅಂದಮೇಲೆ ಸುಮ್ಮನೆ ಕೂತು ಯೂನಿವರ್ಸ್ನ ಬ್ಲೇಮ್ ಮಾಡೋ ಬದಲು it's your friend, so friend ಹತ್ರ ಕೇಳಿ, ಡಿಯರ್ Universe, ನಿಜಕ್ಕೂ ಈ ವಿಶ್ ಏನಿದೆ ನನ್ನ ಮನಸ್ಸಿನಲ್ಲಿರೋದು ನನಗೆ ಒಳ್ಳೇದ, ನನಗಾಗಿ ಇರುವಂಥದ್ದ, ಈ ಆಪರ್ಚುನಿಟಿ ನನಗಾಗಿ ಇರುವಂಥದ್ದ, ಸೊ ನನಗಾಗಿ ಇರೋದೇ ಆಗಿದ್ರೆ ಅದನ್ನು ಹೇಗೆ ತಲುಪೋದು, ಅದನ್ನು ಹೇಗೆ ನಾನು ಮ್ಯಾನಿಫೆಸ್ಟ್ ಮಾಡೋದು, ಅದಕ್ಕೋಸ್ಕರ ನಾನು ಏನು ಆ್ಯಕ್ಟ್ ಮಾಡಲಿ ಅಥವಾ ಏನು ಆ್ಯಕ್ಷನ್ ತೊಗೊಂಡಾಗ ನನಗೆ ಹೆಲ್ಪ್ ಆಗುತ್ತೆ, please guide me, please show me the way, ದಾರಿ ತೋರಿಸು, ಗೈಡ್ ಮಾಡು, ನಾನು ನಿನ್ನನ್ನು ನಂಬ್ತೀನಿ, ನಾನು ಸರೆಂಡರ್ ಮಾಡ್ತೀನಿ. ಇನ್ನೂ ಎಕ್ಸ್ಟ್ರೀಮ್ ಕೇಸಸಲ್ಲಿ ನಿಮಗೆ ಆಗ್ತಾ ಇಲ್ಲ ಅಂದ ತಕ್ಷಣ ಸರೆಂಡರ್ ಮಾಡಿಬಿಡಿ. ಸರೆಂಡರ್ ಮಾಡಬೇಕಾದ್ರೂ ಏನನ್ನಿ ಹೇಳಿ ಯೂನಿವರ್ಸ್ಗೆ that C, ನಿನ್ನ ಮನಸ್ಸಿನಲ್ಲಿ ನಿನಗಿಷ್ಟ ಇದ್ದರೆ ನನಗೆ ಈ ಆಪರ್ಚುನಿಟಿ ಸಿಗಲಿ, ಇಲ್ಲ ಅಂತ ಅಂದರೆ I know ಇದಕ್ಕಿಂತ ಬೆಟರ್ ಆಪರ್ಚುನಿಟಿ ನನಗಿದೆ ಅಂತ. ಸೊ ಜೀವನದ ಪ್ರತಿಯೊಂದು ವಿಷಯಕ್ಕೂ ಕೂಡ ನೀವು ಇದೇ ಥರ ಲೈಟ್ ಹಾರ್ಟೆಡ್ ಆಗಿ, ಸರೆಂಡರ್ ಆಗಿ, ರಿಲ್ಯಾಕ್ಸ್ಡ್ ಆಗಿ ಇದ್ಬಿಟ್ರೆ ನಿಮ್ಮ ಪೀಸ್ ಆಫ್ ಮೈಂಡ್ ಇರುತ್ತೆ. ಜೊತೆಗೆ ಮನಸ್ಸು ಶಾಂತವಾಗಿದ್ದಾಗ ಆ ಕ್ಲಾರಿಟಿ ಇರಲಿ, ಗೈಡೆನ್ಸ್ ಇರಲಿ, ನ್ಯಾಚುರಲಿ ಸಿಗ್ತಾ ಹೋಗುತ್ತೆ. ಆ ಗೈಡೆನ್ಸಿಗೋಸ್ಕರ ನೀವೆಲ್ಲೋ ಹೊರಗಡೆ ಹುಡುಕಬೇಕಾಗಿಲ್ಲ, ಬದಲಾಗಿ ನಿಮ್ಮ ಇನ್ನರ್ ವಾಯ್ಸ್ ಏನಿದೆ, ನಿಮ್ಮ ಮನಸ್ಸು ಏನಿದೆ ಅದು ಹೇಳೋದು ಕೇಳುತ್ತೆ. ವೆನ್ ನಿಮ್ಮ ಚಾಟರ್ ಏನಿರುತ್ತಲ್ಲ ಮೈಂಡಲ್ಲಿ ಓಡಾಡ್ತಾ ಇರುವಂತಹ ಓವರ್ ಥಿಂಕಿಂಗ್ ಎಲ್ಲ ಕಮ್ಮಿ ಆದಾಗ ನಿಮ್ಮ ಮನಸ್ಸಿನ ವಾಯ್ಸ್ ಕೇಳಿಸುತ್ತೆ. ಸೊ ಅದಕ್ಕೆ ನೀವು ಯೂನಿವರ್ಸ್ನ ಹೆಲ್ಪ್ ತೊಗೊಳ್ಬೋದು. ಒಂದೇ ಲೈನಲ್ಲಿ ಹೇಳೋದಾದರೆ, ನಿಂಗೆ ಇಷ್ಟ ಇದ್ದರೆ ನಂಗೆ ಸಿಗೋ ಹಾಗಾಗಲಿ, ಇಲ್ಲ ಅಂತ ಅಂದರೆ I know ಇದಕ್ಕೂ ಬೆಟರ್ ಆಪರ್ಚುನಿಟಿ, ಇದಕ್ಕೂ ಬೆಟರ್ ನಂಗೇನೋ ಇದೆ ಅಂತ ಹಾಗೆ ಹೇಳಿ ಆರಾಮಾಗಿದ್ಬಿಡಿ. ನಿಮ್ಮಷ್ಟಕ್ಕೆ ನೀವು ಕೆಲಸ ಮಾಡಿ ಅಷ್ಟೇ, ಆ ಪ್ರತಿಫಲದ ಬಗ್ಗೆ ಜಾಸ್ತಿ ಅಟ್ಯಾಚ್ಮೆಂಟ್ ಇರಲ್ಲ. ಸೊ ಈ ಥರ ಟ್ರೈ ಮಾಡಿ ನೋಡಿ, ನಿಮ್ಗೆ ಏನು ಅನಿಸುತ್ತೆ ಅಂತ ಖಂಡಿತ ಶೇರ್ ಮಾಡಿ. ಎಲ್ಲೋ ಒಂದು ಕಡೆ ಲೈಫ್ನ ಸಮಸ್ಯೆ ಸುಳಿಯಲ್ಲಿ ಇದ್ದೀರಾ, ಹೊರಗಡೆ ಬರಲಿಕ್ಕೆ ಗೊತ್ತಾಗ್ತಾ ಇಲ್ಲ ನಿಮಗೆ. ಆ ಸಮಯದಲ್ಲೂ ಕೂಡ ನೀವು ನಿಮ್ಮ ಯೂನಿವರ್ಸ್ಗೆ, ನೀವು ನಂಬಿರುವಂತಹ ದೇವರಿಗೆ, ಪಾಸಿಟಿವ್ ಎನರ್ಜಿಗೆ ಹೇಳ್ಬಹುದು, ನಂಗೊತ್ತು ಈ ಸಮಸ್ಯೆ ಕೊಟ್ಟಿದೀಯಾ ಅಂದಮೇಲೆ ಇದಕ್ಕೆ ಪರಿಹಾರ ಕೂಡ ಕೊಟ್ಟೆ ಕೊಟ್ಟಿರ್ತೀಯ, ಆ್ಯಂಡ್ ಈ ಸಮಸ್ಯೆ ಒಳಗಡೆ ಏನೋ ಒಂದು ಗಿಫ್ಟ್ ಇದೆ, I know ಇದರಿಂದ ನನಗೆ ಒಳ್ಳೆಯದೇ ಆಗುತ್ತೆ. ಪ್ರತಿ ಸಲ ಏನಾದರೂ ಚಾಲೆಂಜ್ ನೀವು ಫೇಸ್ ಮಾಡ್ತಾ ಇರಬೇಕಾದ್ರೆ, ಏನೋ ಒಂದು ಹೋಗ್ತಾ ಇರೋ ದಾರಿಯಲ್ಲಿ, ಮಾಡ್ತಾ ಇರೋ ಕೆಲಸದಲ್ಲಿ ಅಡೆತಡೆ ಬಂದಾಗ ನೆನ್ಪಿಡಿ, ಯಾವಾಗಲೂ ನಿಮ್ಮ ಮನಸ್ಸಿನಲ್ಲಿ ಹೇಳ್ತಾ ಇರಿ, ಇದರಿಂದ ನಂಗೆ ಏನೋ ಒಳ್ಳೇದಾಗೋದಿದೆ, ಇದರಿಂದ ಖಂಡಿತ ಒಳ್ಳೇದಾಗೋದಿದೆ ಅಂತ. ಹೀಗೆ ಹೇಳ್ತಾ ಹೇಳ್ತಾ ನಿಮ್ಮ ಯೂನಿವರ್ಸ್ಗೆ ಹೇಳಿ, ಈ ಸಮಸ್ಯೆ ಕೊಟ್ಟಿದೀಯಾ ಅಂದಮೇಲೆ ಇದನ್ನು ಸಹಿಸಲಿಕ್ಕೆ ಶಕ್ತಿ ಕೂಡ ಕೊಡು. ಜೊತೆಗೆ I believe you, I trust you, ಇದರಿಂದ ನಂಗೆ ಏನೋ ಒಳ್ಳೇದಾಗೋದಿದೆ ಆ್ಯಂಡ್ ಆದಷ್ಟು ಬೇಗ ಒಳ್ಳೇದಾಗಲಿ. I trust you, I believe you. ನೀವು ಪ್ರತಿ ಸಲ I trust you, I believe you, I trust you, I believe you ಅಂತ ಹೇಳ್ತಾ ಹೇಳ್ತಾ ಇದ್ದಾಗ ಎಲ್ಲೋ ಒಂದು ಕಡೆ ಸಬ್ಕಾನ್ಷಿಯಸ್ಲಿ ನಿಮಗೆ ಆ ಟ್ರಸ್ಟ್ ಇರಲಿ, ಆ ಬಿಲೀಫ್ ಇರಲಿ ಬರ್ತಾ ಹೋಗುತ್ತೆ. ಜೊತೆಗೆ ನೀವು ಯಾವುದೇ ಕಾರಣಕ್ಕೂ ಹೆದರಲ್ಲ ಆ್ಯಂಡ್ ನಿಮ್ಮ ಫೋಕಸ್ ಎಲ್ಲಿರುತ್ತೆ, ಇದರಿಂದ ನಂಗೆ ಏನೋ ಒಳ್ಳೇದಾಗತ್ತೆ, ಇದರಿಂದ ನಂಗೆ ಏನೋ ಒಳ್ಳೇದಾಗತ್ತೆ, ನ್ಯೂರೋಪ್ಲಾಸ್ಟಿಸಿಟಿ. ಸೊ ಸಮಸ್ಯೆಯಲ್ಲೂ ಕೂಡ ನೀವು ಒಳ್ಳೇದನ್ನೇ ಹುಡುಕ್ತಾ ಇದ್ದೀರಾ ಅಂತ ಅಂದರೆ ನಿಮ್ಮ ಬ್ರೇನ್ ಅದೇ ಸಮಸ್ಯೆಯಲ್ಲಿ ಏನೋ ಒಂದು ಒಳ್ಳೆಯ ಅಂಶವನ್ನು ನಿಮಗೆ ಹುಡುಕಿ ತಂದು ಕೊಡುತ್ತೆ. ಈಸಿಯಾಗಿ ನೀವು ಅದರಿಂದ ಹೊರಗೆ ಬರಬಹುದು. ಸೊ ನನಗೆ ಹೇಳಿ, ನೀವೆಲ್ಲರೂ ಲೈಫ್ನಲ್ಲಿ ಅಲೋನಾ, ಒಬ್ಬಂಟಿನ? ನಿಜವಾಗ್ಲೂ ನಿಮ್ಮ ಜೊತೆ ಯಾರೂ ಇಲ್ವಾ? ಅದು ನಮ್ಮ ಭ್ರಮೆ ಅಷ್ಟೇ. ನಾವು ಎಲ್ಲಿ ತನಕ ಇರ್ತೀವಿ ಅಲ್ಲಿ ತನಕ ನಮ್ಮ UNIVERSE ನಮ್ಮ ಜೊತೆಗೆ ಇರುತ್ತೆ. ಬಟ್ ಆ UNIVERSE ಜೊತೆ ಕಮ್ಯುನಿಕೇಟ್ ಮಾಡಲಿಕ್ಕೆ, ಮಾತಾಡಲಿಕ್ಕೆ, ಪ್ರೀತಿಯಿಂದ ನಾವು ಒಂದು ಫ್ರೆಂಡ್ಶಿಪ್ನ ಮೇಂಟೈನ್ ಮಾಡಲಿಕ್ಕೆ ರೆಡಿ ಇರಬೇಕು ಅಷ್ಟೇ. ಇವೆಲ್ಲ ವಿಷಯನ ಇವತ್ತಿಂದನೇ ಟ್ರೈ ಮಾಡಿ ನೋಡಿ. ದಿನದಲ್ಲಿ ಒಂದು ಐದರಿಂದ ಹತ್ತು ನಿಮಿಷ ಆದರೂ ಕೂಡ UNIVERSE ಜೊತೆ ಮಾತಾಡಲಿಕ್ಕೆ ಟೈಮ್ ಇಡಿ. ಸೊ ಆ ಟೈಮಲ್ಲಿ ಬೇಕು ಬೇಕು, ಅದು ಬೇಕು, ಇದು ಬೇಕು, ಹಾಗಾಗಬೇಕು, ಹೀಗಾಗಬೇಕು ಅನ್ನೋಕ್ಕಿಂತ thanks ಹೇಳಿ, ಜೊತೆಗೆ ಲೈಕ್ ಅ best friend ಆ ಕಾನ್ವರ್ಸೇಷನ್ ಏನಿದೆ ಬಿಲ್ಡ್ ಮಾಡಿ. ಆ ಕಾನ್ವರ್ಸೇಷನ್ ಬಿಲ್ಡ್ ಮಾಡೋದ್ರಿಂದ ಎಲ್ಲೋ ಒಂದು ಕಡೆ ನಿಮ್ಮ ಮನಸ್ಸಿನ ಗೊಂದಲಕ್ಕೆ ಆನ್ಸರ್ ಸಿಗುತ್ತೆ, ಮನಸ್ಸಿಗೆ ಶಾಂತಿ ಸಿಗುತ್ತೆ. ಸೊ ನಮ್ಮೆಲ್ಲರಿಗೂ ಕೂಡ ಮನಃಶಾಂತಿ ತುಂಬ ಮುಖ್ಯ ಅಲ್ವಾ? ಅದಕ್ಕೋಸ್ಕರನೇ ನಾವು ಆ ಕೆಲಸ ಈ ಕೆಲಸ, ಅಲ್ಲೋಗೋದು ಇಲ್ಲೋಗೋದು ಎಲ್ಲ ಮಾಡ್ತಾ ಇರ್ತೀವಿ. ಮನಃಶಾಂತಿ ಎಲ್ಲೂ ಹೊರಗಡೆ ಇಲ್ಲ, ನಮ್ಮ ಒಳಗಡೆನೇ ಇದೆ. ಅದನ್ನಂಥ ಮನಃಶಾಂತಿಯನ್ನು, ಆ ಪೀಸ್ ಆಫ್ ಮೈಂಡ್ನ ಕಂಡ್ಕೊಂಡಾಗ ಎಲ್ಲೋ ಒಂದು ಕಡೆ ನಾವು ಆರಾಮಾಗಿರ್ಬೋದು. ಹೊರಗಡೆ ಏನೇ ನಡೀತಾ ಇರಲಿ ಅಥವಾ ನಮ್ಮ ಲೈಫಲ್ಲಿ ಏನೇ ವಿಷಯಗಳು ನಡೀತಾ ಇದ್ರೂ ಕೂಡ ಕಾಮಾಗಿ ಒಂದು ಒಳ್ಳೆಯ ಮೈಂಡ್ಸೆಟ್ನಿಂದ ಎದುರಿಸ್ಲಿಕ್ಕಾಗತ್ತೆ, ಈಸಿಯಾಗಿ ಅದರಿಂದ ಹೊರಗೆ ಬರಲಿಕ್ಕೂ ಆಗುತ್ತೆ. ನಮ್ಮ ಆರೋಗ್ಯನೂ ಉಳಿಯುತ್ತೆ, ನಮ್ಮ ಸುತ್ತಮುತ್ತ ಇರೋರ ಪೀಸ್ ಆಫ್ ಮೈಂಡು ಉಳಿಯುತ್ತೆ. ಸೊ ಆದಷ್ಟು ಇವತ್ತಿಂದ ಈ ಸಿಂಪಲ್ ಪ್ರಾಕ್ಟೀಸ್ನ ಫಾಲೋ ಮಾಡಿ. ಜೊತೆಗೆ ಒಂದಷ್ಟು ದಿನ, ಒಂದು ವಾರ ಇದನ್ನು ಪ್ರಾಕ್ಟೀಸ್ ಮಾಡಿ, ಮತ್ತೆ ಈ ವಿಡಿಯೋಗೆ ಬಂದು ಕಮೆಂಟ್ ಮಾಡಿ ನಿಮ್ಗೆ ಏನು ಅನಿಸ್ತು ಅಂತ, ನಿಮ್ಮ ಮನಸ್ಸಲ್ಲಿ ಅಥವಾ ನಿಮ್ಮ ಲೈಫಲ್ಲಿ ಏನೇನೆಲ್ಲ ಚೇಂಜಸ್ ಆಯಿತು ಅಂತ ಖಂಡಿತ ಶೇರ್ ಮಾಡಿ. Thank you so much. ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ. God bless you all. Thank you.